ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಕೊತ್ತನೂರು ಗ್ರಾಮದಲ್ಲಿ ನೆಲೆಸಿರುವ ಈಶ್ವರ ದೇವಾಲಯದಲ್ಲಿ ಕಲ್ಯಾಣೋತ್ಸವವನ್ನ ಮಾಡಲಾಗಿತ್ತು. ಇನ್ನು ಈ ಒಂದು ಕಲ್ಯಾಣೋತ್ಸವದಲ್ಲಿ ಭಾಗಿಯಾಗಿದ್ದ ಜನಪ್ರಿಯ ಸಮಾಜ ಸೇವಕರಾದ ಅಂಜನಪ್ಪ ಪುಟ್ಟು ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ, ದೇವರ ಆಶೀರ್ವಾದವನ್ನ ಪಡೆದಿದ್ದಾರೆ. ನಂತರ ಮಾತನಾಡಿದ ಅವರು, ರಾಜ್ಯದಲ್ಲಿ ಈಗಾಗಲೇ ಮಳೆ ಇಲ್ಲದೆ ಬರಗಾಲ ಬಂದಿದ್ದು ಈ ವರ್ಷ ಉತ್ತಮ ಮಳೆ ಬೆಳೆಯಾಗಲಿ, ಎಲ್ಲ ರೈತರು ಮತ್ತು ಭಕ್ತಾದಿಗಳು ಕಾರ್ಯಕ್ರಮವನ್ನ ನಿವಾರಣೆ ಮಾಡಲಿ, ಇನ್ನು ಕಾರ್ಯಗಳನ್ನ ನಿವಾರಣೆ ಮಾಡಲಿ ಅಂತ ಈಶ್ವರ ದೇವಾಲಯದಲ್ಲಿ ಕಲ್ಯಾಣೋತ್ಸವದಲ್ಲಿ ದೇವರ ಪೂಜೆಯನ್ನ ಸಲ್ಲಿಸಿದ್ದಾರೆ. ಇನ್ನು ದೇವರ ಬಳಿ ಬೇಡಿಕೊಂಡಿದ್ದೇನೆ ಅಂತ ತಿಳಿಸಿದ್ದಾರೆ. ಈ ವೇಳೆ ಮುಖಂಡರಾದ ಸುಬ್ಬಾರೆಡ್ಡಿ, ವೇಣುಗೋಪಾಲ್ ರೆಡ್ಡಿ, ಗೋಪಾಲ್ ರೆಡ್ಡಿ, ಪ್ರಸಾದ್, ಚಿಕ್ಕಮಾರಪ್ಪ, ಬಸವರಾಜ್, ಮಹೇಶ್, ವಿಜಿ, ಇನ್ನು ಮುನಿರಾಜು, ರಮೇಶ್ ಕೂಡ ಭಾಗಿಯಾಗಿದ್ರು.
ಎಲ್ರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ಎಲ್ಲರೂ ಚೆನ್ನಾಗಿರಬೇಕು, ಚೆನ್ನಾಗಿ ಆಗಬೇಕು ಅನ್ನೋ ಒಂದು ಸಂಕಲ್ಪ ಇಟ್ಕೊಂಡು ಈ ಒಂದು ದೇವತಾ ಕೆಲಸ ಮಾಡ್ತಾ ಇರೋಂಥದ್ದು. ಇದರ ಉಪಯೋಗನ ಎಲ್ಲರೂ ಸಹ ಬಳಸ್ಕೊಳ್ಳೋಂಥದ್ದು, ಗ್ರಾಮಕ್ಕೆ ಒಳ್ಳೆಯದಾಗಂಥದ್ದು. ಮತ್ತು ನಮ್ಮನ್ನು ನಾವು ಈ ಒಂದು ಪೂಜಾ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡು ನಮ್ಮಲ್ಲಿರೋಂಥ ಕೆಟ್ಟ ಗುಣಗಳು, ರಾಕ್ಷಸಿ ಗುಣಗಳೆಲ್ಲ ದೂರ ಆಗಿ ಒಂದು ಸದ್ಗುಣಗಳನ್ನ ಬೆಳೆಸ್ಕೊಳ್ಳೋದಕ್ಕೆ ಈ ಒಂದು ಮಹತ್ ಕಾರ್ಯ ಪೂಜಾ ಕಾರ್ಯದಿಂದ ಎಲ್ರಿಗೂ ಫಲ ಸಿಗಲಿ ಅಂತೇಳಿ ಭಾವಿಸಿ, ಎಲ್ರಿಗೂ ಒಳ್ಳೇದಾಗಲಿ, ಭಗವಂತ ಆ ಈಶ್ವರ ಎಲ್ರಿಗೂ ಕಾಪಾಡಲಿ ಅಂತೇಳಿ ನಾನು ತಮ್ಮೆಲ್ರಿಗೂ ಶುಭವಾಗಲಿ ಅಂತೇಳಿ ಕೋರಿ, ನಮ್ಮನ್ನು ಕರೆದು ಇಲ್ಲಿ ತಮ್ಮೆಲ್ಲರ ಜೊತೆ ಬೆರೆತು ಮಾತನಾಡೋದಕ್ಕೆ ಈ ಪೂಜಾ ಕಾರ್ಯದಲ್ಲಿ ಯುವಕರು ಎಲ್ರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ.
ಭವ ಉತ್ತರೋತ್ತರಾಭಿವೃದ್ಧಿರಸ್ತು. ಸಕಲ ವ್ಯಾಪಾರ ವ್ಯವಹಾರ ಅಧಿಕಾರ ಕೃಷಿ ವ್ಯವಸಾಯಾದಿ ಸರ್ವಸ್ಥಾನೇಷು ಉತ್ತರ.
यो वेदादस्वरप्रोक्तो
ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿರಸ್ಯ ಪರಸಮಹೇಶ್ವರಃ.
ವೇದೋಕ್ತಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ.
ಪಾತ್ರಮುದೋಃ ಪೂರ್ಣಂ ದದಾತಿ.
ಸ್ವಾಮಿ ಸಂಪೂರ್ಣ ಆಶೀರ್ವಾದ ಸದಾ ಕಾಲ ಉತ್ತರೋತ್ತರ.